ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to our YouTube channel. ನಾನಿವತ್ತು ಮಾಡಿರೋ ರೆಸಿಪಿ ಬಂದು ಸಮೋಸ, ಈರುಳ್ಳಿ ಸಮೋಸನ ಮಾಡಿದ್ದೇನೆ. ಮೊದಲನೇದಾಗಿ ಒಂದು ಬಟ್ಟಲಿಗೆ ಒಂದು ಕಪ್ ಆಗುವಷ್ಟು ಮೈದಾ ಹಿಟ್ಟನ್ನ ತೊಗೊಂಡಿದ್ದೀನಿ ಹಾಗೂ ಒಂದೆರಡು ಸ್ಪೂನ್ ಆಗುವಷ್ಟು ಎಣ್ಣೆ, ಸ್ವಲ್ಪ ಉಪ್ಪನ್ನ ಹಾಕಿ ಚೆನ್ನಾಗಿ ಹಿಟ್ಟನ್ನ ಚಪಾತಿ ಹದದಲ್ಲಿ ನಾದ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ನೀರನ್ನ ಹಾಕಿ ನಾದ್ಕೊಳ್ಳಿ. ಮೈದಾ ಹಿಟ್ಟಾಗಿರುವುದರಿಂದ ಜಾಸ್ತಿ ನೀರು ಹಾಕಿದರೆ ಹಿಟ್ಟು ಸ್ವಲ್ಪ ತೆಳುವಾಗಿ ಬಿಡುತ್ತದೆ, ಚೆನ್ನಾಗಿ ಬರೋದಿಲ್ಲ. ಆದ್ದರಿಂದ ಸ್ವಲ್ಪ ಸ್ವಲ್ಪ ನೀರನ್ನ ಹಾಕಿ ಈ ರೀತಿ ನಾದ್ಕೊಳ್ಳಿ. ನಂತರ ಒಂದು ಬಟ್ಟಲಿಗೆ ನಾನು ಒಂದು ಸ್ಪೂನ್ ಮೈದಾ ಹಾಗೂ ನೀರನ್ನ ಹಾಕಿ ಈ ರೀತಿ ಪೇಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಈ ರೀತಿ ಬರಬೇಕು. ನೀವು ನೋಡ್ತಾ ಇರ್ಬೋದು, ಈಗ ಈ ರೀತಿ ಬಂದರೆ ಸಾಕು. ನಂತರ ಒಂದು ಪ್ಯಾನ್ಗೆ ಒಂದೆರಡು ಸ್ಪೂನ್ ಎಣ್ಣೆ ಹಾಕಿ ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ ಈರುಳ್ಳಿನ ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಈರುಳ್ಳಿ ಸಮೋಸ ಮಾಡಿರೋದ್ರಿಂದ ಈರುಳ್ಳಿ ಮತ್ತು ಗೋಬೀಸ್ನ ಅಷ್ಟೇ ಯೂಸ್ ಮಾಡ್ಕೊಂಡಿದ್ದೀನಿ. ನೀವು ಯಾವ ಬೇಕಾದ ವೆಜಿಟೇಬಲ್ಸ್ನ ಹಾಕ್ಕೊಳ್ಬೋದು. ನಂತರ ಗೋಬೀಸ್ನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಒಂದು ಸ್ಪೂನ್ ಆಗುವಷ್ಟು ಗರಂ ಮಸಾಲ, ಒಂದು ಸ್ಪೂನ್ ಆಗುವಷ್ಟು ಧನಿಯಾ ಪೌಡರ್, ಒಂದು ಅರ್ಧ ಚಮಚ ಅರಿಶಿನ, ಉಪ್ಪು ಹಾಗೂ ಅಚ್ಕಾರದ ಪುಡಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಗ್ಯಾಸ್ನ ಲೋ ಫ್ಲೇಮ್ನಲ್ಲೇ ಇಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಂತರ ನೀವು ಸ್ವಲ್ಪ ಸ್ವಲ್ಪ ನೀರನ್ನ ಹಾಕ್ಕೊಳ್ತಾ, ಜಾಸ್ತಿ ನೀರನ್ನ ಯೂಸ್ ಮಾಡಬೇಡಿ, ಸ್ವಲ್ಪ ನೀರನ್ನ ಹಾಕ್ಕೊಂಡು ಒಂದೆರಡು ನಿಮಿಷ ಗೋಬೀಸ್ ಹಾಗೂ ಈರುಳ್ಳಿ ಸ್ವಲ್ಪ ಬೇಯಿಸ್ಕೊಂಡ್ರೆ ಆಯಿತು, ಈ ರೀತಿ ಬರುತ್ತದೆ. ನಂತರ ನಾನು ಹಿಟ್ಟನ್ನ ನಾದಿ ಎತ್ತಿಟ್ಕೊಂಡಿದ್ದೆ. ಈ ರೀತಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಕಟ್ ಮಾಡ್ಕೊಳ್ಳೋದ್ರಿಂದ ಒಂದೇ ಸೈಜ್ನ ಉಳ್ಳೆ ನಿಮಗೂ ಸುಲಭವಾಗುತ್ತದೆ ಮಾಡಲಿಕ್ಕೆ. ಈ ರೀತಿ ಮಾಡಿಕೊಂಡು ಒಂದೊಂದೇ ಮೊದಲು ನಾನು ಹೀಗೆ ಲಟ್ಟಿಸ್ಕೊಳ್ತಾ ಇದ್ದೀನಿ. ತುಂಬ ತೆಳುವಾಗಿ ಲಟ್ಟಿಸ್ಕೊಳ್ಬೇಕು, ಚಪಾತಿ ಥರ ಅಲ್ಲ, ತುಂಬ ತೆಳುವಾಗಿರಬೇಕು. ಇವು ಸಮೋಸ ಶೀಟ್ಸ್ನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಇಷ್ಟು ತೆಳುವಾಗಿದ್ದರೆ ಸಾಕು. ನಂತರ ಒಂದು ತವಾ ಮೇಲೆ ಈ ರೀತಿ ಗುಳ್ಳೆ ಬರುವ ಹಾಗೆ ಒಂದು ಮೂರು ಸೆಕೆಂಡ್ ಅಷ್ಟೇ ಎರಡು ಸೈಡ್ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಆಯಿತು. ಈ ರೀತಿ ಮಾಡಿಕೊಂಡ್ರೆ ಸಮೋಸ ಶೀಟ್ಸ್ ರೆಡಿ ಆಗುತ್ತವೆ. ನಾನು ಎಷ್ಟು ಒಂದು ನಾಲ್ಕೈದು ಚಪಾತಿ ಥರ ಮಾಡ್ಕೊಂಡಿದ್ದೆ, ಅವನ್ನೆಲ್ಲ ಒಂದ್ರ ಮೇಲೆ ಒಂದಿಟ್ಟು ಈ ರೀತಿ ಸ್ಕ್ವೇರ್ ಶೇಪ್ನಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಈ ರೀತಿ ಸಮೋಸ ಶೀಟ್ಸ್ನ ರೆಡಿ ಮಾಡಿಕೊಂಡು ಸ್ಟೋರ್ ಭೀ ಮಾಡ್ಕೊಳ್ಬಹುದು. ಸ್ಟೋರ್ ಮಾಡಿಕೊಂಡು ನಿಮಗೆ ಯಾವಾಗ ಬೇಕಾದಾಗ ನೀವು ಈರುಳ್ಳಿ ಸ್ಟಫಿಂಗ್ನ ಅಥವಾ ಆಲೂಗಡ್ಡೆ ಸ್ಟಫಿಂಗ್ನ ಮಾಡಿಕೊಂಡು ನೀವು ಸಮೋಸಾನ ರೆಡಿ ಮಾಡ್ಕೊಂಡು ತಿನ್ನಬಹುದು. ಈ ರೀತಿ ನೀವು ನೋಡ್ತಾ ಇರ್ಬೋದು. ಈಗ ಈ ರೀತಿ ಫೋಲ್ಡ್ ಮಾಡಿಕೊಂಡು ಅದರೊಳಗೆ ಈರುಳ್ಳಿ ಸ್ಟಫಿಂಗ್ನ ಹಾಕ್ತಾಯಿದ್ದೀನಿ. ನಂತರ ನೀವು ಮೈದಾ ಹಿಟ್ಟು ಹಾಗೂ ನೀರನ್ನ ಹಾಕಿ ಪೇಸ್ಟ್ ಮಾಡಿರ್ತೀವಲ್ವ, ಆ ಪೇಸ್ಟ್ನ ಈ ರೀತಿ ಸೈಡ್ಗೆ ಹಚ್ಕೊಂಡು ಹೀಗೆ ಮಡ್ಚ್ಕೊಂಡ್ರೆ ಆಯಿತು. ಈ ರೀತಿ ಮಡ್ಚ್ಕೊಂಡ್ರೆ ಸಮೋಸ ರೆಡಿಯಾಗುತ್ತವೆ. ಎಣ್ಣೆ ಕಾಯಲಿಕ್ಕಿಟ್ಟಿದ್ದೆ, ಎಲ್ಲ ನಾನು ಮಾಡಿಕೊಂಡು ಒಮ್ಮೆಗೆ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತವೆ. ಒಂದ್ಸಲ ಮನೆಯಲ್ಲೇ ಟ್ರೈ ಮಾಡಿ ನೋಡಿ. ನೋಡಿ ಯಾವ ಥರ ಬಂದಿವೆ ಅಂತ. ಬೇಕ್ರಿಯಲ್ಲಿ ಸಿಗೋಕ್ಕಿಂತ ತುಂಬ ಟೇಸ್ಟಿಯಾಗಿ ಹಾಗೂ ಕ್ರಿಸ್ಪಿಯಾಗಿ ಬರುತ್ತವೆ. ಚಿಕ್ಕ ಮಕ್ಕಳಿಗೆ ಲಂಚ್ ಬಾಕ್ಸ್ಗೆ ಅಥವಾ ಚಿಕ್ಕ ಮಕ್ಕಳಿಗೆ ಸಾಯಂಕಾಲ ಟೀ ಟೈಮ್ಗೆ ತುಂಬ ಚೆನ್ನಾಗಿರುತ್ತವೆ. ಒಂದ್ಸಲ ಟ್ರೈ ಮಾಡಿ ನೋಡಿ. ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ. Thank you.